Hi ma'am.
Hello.
Good morning.
ಶುಭ ಮುಂಜಾನೆ.
ಏನು ತಂದಿದ್ದೀರಿ ಇವತ್ತು?
ಸೊ ಇದು ಬ್ಯೂಟಿಫುಲ್ ಆಗಿರುವಂಥ pure Mysore crepe silk saree with silk mark certified ಅನ್ನ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ಬಂದು ರೇಂಜು ಟೆನ್ ತೌಸಂಡ್ ಇರುತ್ತೆ, ಒನ್ ಟೆನ್ ಜಿ ಎಸ್ ಎಮ್ ಇರುತ್ತೆ ಸ್ನೇಹಿತರೆ.
ಹ್ಞೂ.
ಹಾಗೆ ಇದೆಲ್ಲ ಬಂದು K S I C pattern mango border ಆಯ್ತಾ, ತುಂಬಾ ಚೆನ್ನಾಗಿದೆ.
ಹ್ಞೂ, ಓಕೆ. ಇದೇ ಥರದ್ದು ವಿಸ್ಕು.
ಈಗ ಇದರಲ್ಲಿ ನಾನು ತೋರಿಸ್ತಾ ಇರೋದೆಲ್ಲ K S I C pattern ಆಯ್ತಾ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಹಾಗೆ ಆಸ್ ಯೂಶುವಲ್ ಸೆರಗು ಹೇಗೆ ಕೆ ಎಸ್ ಐ ಸಿಲಿ ಬರುತ್ತೋ ಅದೇ ರೀತಿ ಇರುತ್ತೆ. ಇದು ಬ್ಲೌಸ್, ಈ ಸ್ಟಿಕ್ಕರ್ ಅಂಟಿಸಿರ್ತಾರೆ ನೋಡಿ, ಇಲ್ಲಿವರೆಗೂ ಕೂಡ ನಿಮಗೆ ಬ್ಲೌಸ್ ಇರುತ್ತೆ.
ಹ್ಞೂ.
ಸೊ ಆಕ್ಚುಯಲ್ ಪ್ರೈಸ್ ಬಂದು ಟೆನ್ ತೌಸಂಡ್, ಡಿಸ್ಕೌಂಟ್ ಹೋಗಿ ಯೂಶಲಿ ನೈನ್ ತೌಸಂಡ್ ಕೊಡೋದು, ಬಟ್ ಇವತ್ತು ಆಫರ್ ಪ್ರೈಸಲ್ಲಿ ಕೊಡ್ತಾ ಇರೋಂಥದ್ದು eight thousand plus two fifty shipping charges ಇರುತ್ತೆ ಆಯಿತಾ.
ಓಕೆ.
ಯಾಕೆ ಅಂದರೆ ನಾವು ಒಂದು ಬಾಕ್ಸಲ್ಲಿ ಹಾಕಿ ಕಳಿಸೋದು, ಪ್ಲಾಸ್ಟಿಕ್ ಬಾಕ್ಸಲ್ಲೇ ನಮಗೆ ನೈಂಟಿ ಟೂ ರುಪೀಸ್ ಪ್ಲಾಸ್ಟಿಕ್ ಬಾಕ್ಸಿಗೆ ಬೀಳುತ್ತೆ. ಸೊ ಬ್ಯೂಟಿಫುಲ್ ಆಗಿದೆ, ನೋಡ್ತಾ ಇರ್ಬೋದು. ಇದಂತೂ ತುಂಬಾ ಜನ ಇಷ್ಟಪಡ್ತಾರೆ, ಸಿಕ್ಕಾಪಟ್ಟೆ ಜನ ಇಷ್ಟ ಆಗತ್ತೆ ಇದು.
ಹೌದು.
ಇದರಲ್ಲಿ ವೆರೈಟೀಸ್ ಇದೆ, ಕಲರ್ಸ್ ಒಂದೊಂದು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಂಬನ್ನಿ.
ಓಕೆ.
ಹಾ, ಇದು ನೋಡಿ, ಇದು ಕೂಡ K S I C pattern beautiful ಆಗಿದೆ.
ವಾವ್, ತುಂಬ ಚೆನ್ನಾಗಿದೆ. ಹೌದು.
ಹಾಗೆ ಇದು ನೋಡಿ, ಈಗ ನಾನು ಏನು ವೇರ್ ಮಾಡಿದ್ದೀನಿ ಅದರಲ್ಲಿ ಇರುವಂಥ ಕಲರ್ ಇದೆಲ್ಲ ಡಿಸ್ಟಂಪರ್ ಗ್ರೀನು, ಇದೆಲ್ಲ ತುಂಬ ಜನ ಇಷ್ಟಪಟ್ಟು ಕೇಳುವಂಥ ಕಲರ್, ಮೆಜೆಂತಾ ಅಥವಾ ಪರ್ಪಲ್ ಅಂತ ಹೇಳ್ಬೋದು.
ರಾಮ ಸಖತ್ತಾಗಿದೆ. ಹೌದು. ಹೌದು. ಪರ್ಪಲ್.
ಹಾಗೆ ರಾಣಿ ಕಲರ್, ರಾಣಿ ಪಿಂಕ್ ಸೂಪರ್ ಆಗಿದೆ.
ರಾಣಿ ಪಿಂಕ್, ಹೌದು.
ಹಾಗೆ ಅದರಲ್ಲೇ ಇನ್ನೊಂದು ಪ್ಯಾಟ್ರನ್ ಇದು ತುಂಬ ಚೆನ್ನಾಗಿದೆ.
ವಾವ್, ಓಕೆ. ರಾಯಲ್ ಬ್ಲೂ.
ಸಣ್ಣ ಬಾರ್ಡ್ರ್ ಬೇಕು, ಸಣ್ಣ ಜರಿ ಬೇಕು ಅಂತ ಕೇಳೋರಿಗೆ ಇದು ಬೆಸ್ಟಲ್ಲಿ ಬೆಸ್ಟ್ ಅಂತಲೇ ಹೇಳ್ಬೋದು.
ಹೌದು.
ನೋಡಿ, ಇದರಲ್ಲಿ peacock blue, brown, matte brown ತುಂಬ ಚೆನ್ನಾಗಿದೆ.
brown. okay.
ಹಾಗೆ ಮೆಜಂತಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Evergreen colour, pink colour combination ನೋಡಿ. Actual price ten thousand, discount ಹೋಗಿ ಏಯ್ಟ್ ತೌಸಂಡ್ ರುಪೀಸ್ಗೆ ಹಾಕಿದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಇದೆಲ್ಲ ಬಂದು ಲಿಮಿಟೆಡ್ ಸ್ಟಾಕು, ಯೂಶಲಿ ನಾವು ನೈನ್ ತೌಸಂಡ್ ಕಡಿಮೆ ಮಾರೋದಿಲ್ಲ.
ಹೌದೌದು.
ಸೊ ಆಫರ್ ಪ್ರೈಸ್ ಅಂತ ಹೇಳಿ ಕೊಡ್ತಾ ಇರೋದು. Thank you.
Thank you ma'am.